ರಾಜ್ಯ ಸಂಚಾಲಕರು ಹಾಗೂ ನೊಂದವರ ಧ್ವನಿ ಸೋರ್ಸಕ್ಕಂಥ ಡಾಕ್ಟರ್ ಬಿ ಎನ್ ವೆಂಕಟೇಶಣ್ಣವರು ಈಗ ಒಂದು ಸಭೆಯನ್ನು.
ಜೈ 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 ಭೀಮ್, ಜೈ ಭೀಮ ಮಾರ್ಗ, ನಮ್ಮ ಮಾರ್ಗ, ನಮ್ಮ ಮಾರ್ಗ. ಎಲ್ಲ ಜೈ ಭೀಮ್. ನನ್ನ ಕುಟುಂಬ ಬಂಧುಗಳೇ, ಇಲ್ಲೆಲ್ಲ ಬಂದಿದಂಥ ನನ್ನ ಅಣ್ಣ, ನನ್ನ ತಂದೆ ತಾಯಿ, ಅಕ್ಕ ತಂಗಿಯರು ಎಲ್ಲರಿಗೂ ಜೈ ಭೀಮ್ ವಂದನೆಗಳು ಹೇಳ್ತಾ, ಏನು ನಾವು ಎರಡು ತಿಂಗಳಿಂದ ಕೆಲವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ಲ, ತುಂಬಾ ನೋವು ತಿಂದಿದ್ದೀರಿ, ತುಂಬಾ ನೋವು ಅನುಭವಿಸಿದ್ದೀರಿ. ಅದನ್ನ ಯಾರ ಹತ್ರ ಹೇಳುವನಕ್ಕಾಗ್ತಾ ಇಲ್ಲ, ಅಷ್ಟು ನಮಗೆ ನೋವಿಕ್ಕಿದ್ದಾರೆ. ಯಾಕಂದ್ರೆ ಭೀಮವಾದ ಎರಡ್ ಸಾವಿರದ ಐದು ಆರರಲ್ಲಿ ಭೀಮವಾದ ಕಟ್ಟಿದ್ರು, ಎಲ್ಲಿ? ಬಾಗಲಕೋಟೆಯಲ್ಲಿ. ಆದ್ರೆ ಬಾಗಲಕೋಟೆಯಲ್ಲಿ ಭೀಮವಾದ ಕಟ್ಟಿದ್ರೆ ಅದನ್ನ ಇಡೀ ಜಿಲ್ಲೆಗಳಲ್ಲಿ ಆ ದಾರಿಯಲ್ಲಿ ನಡೆಸ್ಕೊಂಡು ಹೋದಂತವ್ರು ಸುಮಾರು ಜನ ಇಲ್ಲಿ ಇಲ್ಲಿ ಬಂದಿದ್ದೀರಿ. ಯಾಕಂದ್ರೆ ಭೀಮವಾದ ನಂದು ಒಬ್ಬಂದೇ ಅಲ್ಲ, ಬೆಂಗಳೂರಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಭೀಮವಾದ ಏನನ್ನ ಆಗ್ಬೇಕಂದ್ರೆ ಆ ಕಾರ್ಯಕ್ರಮಕ್ಕೆ ಹಾಲು, ಪೇಪರ್ಗಳು, ಅದರ ಊಟದ್ದು ವ್ಯವಸ್ಥೆ ಎಲ್ಲ ಬೆಂಗಳೂರಲ್ಲಿ ಮಾಡ್ತಾ ಇದ್ದು ನಾವೇ. ಅದು ಒಂದ್ ಸಾವಿರ ಜನ ಬರ್ಲಿ, ಹತ್ತು ಸಾವಿರ ಜನ ಬರ್ಲಿ, ಅವ್ರೆಲ್ರಿಗೂ ಬಿರಿಯಾನಿ ಹಾಕ್ಸ್ತಾ ಇದ್ದಿತ್ತು ನಮ್ಮ ಭೀಮಾ ಬಂಧುಗಳೇ, ಬೇರೆಯವರಲ್ಲ. ಏನ್ ನಾವು ಸ್ಟೇಟ್ ಲೀಡರ್ ಅನ್ಕೊಂಡು ಓಡಾಡ್ತಾರಲ್ಲ, ಆ ಬೇವಸಿನ ಮಕ್ಳಿಗೆ ನೀರ್ ಕೊಡಕ್ಕೂ ಎಗ್ತಾ ಇರಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ ನಾನು, ನೀರ್ ಕೊಡಕ್ಕೂ ಎಗ್ತಾ ಇರಲಿಲ್ಲ. ಇವತ್ತು ನಂದೇ ಭೀಮವಾದ, ನಂದೇ ಭೀಮವಾದ ಅಂತ ಹೇಳ್ತಾರೆ. ಈ ಭೀಮವಾದ ಯಾವ್ದು ಅಂತ ಇನ್ನೊಂದು ಕೆಲವೇ ದಿನಗಳಲ್ಲಿ ಇಲ್ಲಿ ಕುಂತಿರೋ ಎಲ್ಲ ನಮ್ಮ ಜಿಲ್ಲಾ ಸಂಚಾಲಕರು, ನಮ್ಮ ಸ್ಟೇಟ್ ಅವರ ಉತ್ತರ ಕೆಲವೇ ದಿನಗಳಲ್ಲಿ ಕೊಡ್ತಾರೆ, ಯಾರು ಭೀಮವಾದ ಅಂತ. ನಾವು ಒಬ್ಬರ ಮೇಲೆ ಹೇಳೋದೊಂದು ಚಾಳಿ ಹೇಳೋ ಕೆಲಸ ಮಾಡಲ್ಲ. ಆದ್ರೆ ಪ್ರತಿಯೊಂದು ನೈಟ್ ಆಗಲು ಕಷ್ಟ ಬಿದ್ದು ಪ್ರತಿಯೊಂದು ಹಳ್ಳಿಯಲ್ಲಿ ಓಡಾಡಿ ನಾವು ಚಳವಳಿಗಳು ಕಟ್ಟಿದ್ದೀವಿ. ಆದ್ರೆ ಇವತ್ತು ನಮ್ಮ ಕುಟುಂಬದಲ್ಲೇ ನಮ್ಮನ್ನೇ ಆಚೆ ಹಾಕ್ತಾರೆ. ಆದ್ರೆ ಕೆಲವೇ ದಿನಗಳಲ್ಲಿ ನಾವು ಅವ್ರನ್ನ ಆಚೆ ಹಾಕೋ ದಿನ ಬರೇ ಬರ್ತೈತೆ. ಪ್ರತಿಯೊಂದು ಹಳ್ಳಿಯಲ್ಲಿ ಭೀಮ ಮಾರ್ಗ ಇವತ್ತಿಂದ ಫ್ಲಾಗ್ ಆಡ್ಬೇಕು. ಪ್ರತಿಯೊಂದು ಲೀಡರ್ ಮನೆ ಮೇಲೆ ಭೀಮ ಮಾರ್ಗ ಅಂತೇಳಿ ಇವತ್ತು ನೀವು ಎಲ್ಲಾ ಜಿಲ್ಲೆಗಳಿಗೆ ಹೋದ್ಮೇಲೆ.
ಪ್ರತಿಯೊಂದು ಮನೆ ಮೇಲೆ ಅದನ್ನ ಪೈಂಟ್ ಬರೀಬೇಕಂತ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಲೀಡರು, ತಾಲೂಕ್ ಲೀಡರ್ ಆಗ್ಲಿ, ಹೋಬಳಿ ಲೀಡರ್ ಆಗ್ಲಿ, ಒಬ್ಬ ಕಾರ್ಯಕರ್ತರಾಗ್ಲಿ, ಪ್ರತಿಯೊಬ್ಬರ ಮನೆ ಮೇಲೆ ಬರೀಬೇಕು. ಅದರ ಬರೆಯೋದಕ್ಕ ನಿಮ್ಗೆ ಕಾಸಿಗಂದ್ರೂ ಪರವಾಗಿಲ್ಲ, ನಾನು ಕಳಿಸ್ತೀನಿ. ಒಬ್ಬ ಜಿಲ್ಲೆಯಲ್ಲಿ ಒಬ್ಬರನ್ನ ಪೈಂಟ್ ಜೊತೆಯಲ್ಲಿ ಇಟ್ಕೊಂಡ್ರೆ ಪ್ರತಿಯೊಂದು ಮನೆ ಮೇಲೆ ಬಾಬಾ ಸಾಹೇಬ್ರ ಫೋಟೋ, ಅವರು ಚಿತ್ರ ಇರ್ಬೇಕು, ನಮ್ಮ ಸಂಘಟನೆ ಹೆಸರು ಇರ್ಬೇಕು, ಆ ಜಿಲ್ಲೆ ಲೀಡರ್ ಹೆಸರು, ಒಂದು ಸ್ಟೇಟ್ ಲೀಡರ್ ಹೆಸರು ನಿಮ್ಮ ಮನೆಗಳ ಮೇಲೆ ಇರ್ಬೇಕಂತ ನಾನು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ಇದನ್ನ ನಡೆಸ್ಕೊಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈಗ ಇವಾಗ ಸ್ಟೇಟ್ ಕಮಿಟಿ ಮೀಟಿಂಗು ಇನ್ನೂ ಕೆಲವು ಜಿಲ್ಲೆಗಳಲ್ಲಿ ಬಂದಿಲ್ಲ. ಮುಂದಿನ ಏನ್ ಇಪ್ಪತ್ತನೇ ತಾರೀಕು ಆದ್ಮೇಲೆ ಪ್ರತಿಯೊಂದು ಜಿಲ್ಲೆಗೂ ನಾನು ಬರ್ತಾ ಇದ್ದೀನಿ. ಯಾವ ಡೇಟ್ ಕೊಡಲ್ಲ. ಇಂಥ ಒಂದು ಜಿಲ್ಲೆಗೆ ಬಂದ್ಮೇಲೆ ಸುಮಾರು ಒಂದು ತಿಂಗಳು ಪ್ರತಿಯೊಂದು ಜಿಲ್ಲೆನೂ ನಾವಿಲ್ಲಿ ಕುಂತಿರುವ ಸ್ಟೇಟ್ ಲೀಡರ್ ಎಲ್ಲರಿಗೂ ಒಂದು ಜಿಲ್ಲೆ ಜಿಲ್ಲೆಗೂ ಮುಂದಿನ ದಿನಗಳಲ್ಲಿ ನಾವು ಬರ್ತೀರಿ. ನಾವು ಭೀಮವಾದನ ಭೀಮ ಮಾರ್ಗ ಯಾವ ದಾರಿಯಲ್ಲಿ ತಕೊಂಡ್ಬರ್ಬೇಕು, ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಬಾಬಾ ಸಾಹೇಬರು ತುಂಬಾ ದಾರಿಗಳು ನೋಡ್ಸಿದ್ದಾರೆ ನಮ್ಗೆ. ನಾವು ಬೇರೆಯವರಿಂದ ಕಲಿಬೇಕನ್ನೋದೇನಿಲ್ಲ, ಬೇರೆಯವರಿಂದ ಬುದ್ಧಿ ಕಲಿಬೇಕನ್ನೋದೇನಿಲ್ಲ. ನಾವು ಒಂದು ಬಡ ಕುಟುಂಬದಿಂದ ಬಂದು ಇವತ್ತು ಚಳವಳಿ ಯಾವ ತರ ಚಳವಳಿ ಹೆಂಗ್ ಕಟ್ಬೇಕು, ನಮ್ಮ ಜನಗಳಿಗೆ ಯಾವ ತರ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ, ಏನಿವತ್ತು ಎಲ್ಲ ನನ್ನ ಕುಟುಂಬ ಇವತ್ತು ಹೆಣ್ಣು ಮಕ್ಕಳು ಕೆಲವು ಯಾವ ಒಂದು ಬೀದಿ ಬಿಕಾರಿನ ಇಟ್ಕೊಂಡು ಇವತ್ತು ನಮ್ಮ ಮೇಲೆ ಕೇಸ್ ಹಾಕೊಳ್ತವ್ರೆ. ಆದ್ರೆ ಅವ್ರು ತಾಕತ್ತಿದ್ರೆ ಎದುರು ಬಂದು ಫೈಟ್ ಮಾಡ್ಬೇಕು, ಎದುರು ಬಂದು ಫೈಟ್ ಮಾಡ್ಬೇಕು. ಇದೇ ನಮ್ಮ ಹೆಣ್ಮಕ್ಳು ಏನನ ಜಿಲ್ಲೆ ಜಿಲ್ಲೆಗೂ ಶುರು ಹಚ್ಕೊಂಡ್ರೆ ಅವ್ರು ಯಾರು ಜಿಲ್ಲೆಗಳಲ್ಲಿ ಓಡಾಡಲ್ಲ, ಅಷ್ಟು ಕೆಲಸ ಕೊಡ್ತಾರೆ ನಮ್ಮ ಹೆಣ್ಮಕ್ಳು. ನಾವ್ ಯಾರಿಗೂ ಹೇಳೋದನ್ನಕ್ ಹೋಗಿಲ್ಲ. ಇನ್ನು ಮೇಲೆ ಇಡೀ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳೇ ಮುಂದಿನ ಮಾಯಾವತಿ ಆಗಿ, ಜ್ಯೋತಿ ಬಾಪುಡಿ ಆಗಿ, ಸಾವಿತ್ರಿ ಬಾಪುಡಿ ಆಗಿ ಎಲ್ಲರೂ ಪರವಾಗಿ ನಮ್ಮ ಹೆಣ್ಣು ಮಕ್ಕಳೇ ಮುಂದಿನ ಭೀಮ ಮಾರ್ಗ ಆಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕಾರ್ಯಕ್ರಮನ ಶುರು ಮಾಡ್ಬೇಕಂತ ಹೇಳ್ತಾ, ಇವತ್ತು ನಮ್ಮ ಹೆಣ್ಣು ಮಕ್ಕಳ ಮುಂದೆ ಇಷ್ಟ ದಿನ ಏನಾಯ್ತು ಅನ್ನೋ ಗೊತ್ತಿಲ್ಲ. ಇನ್ಮೇಲೆ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ದಯವಿಟ್ಟು ನಿಮ್ ಕೆಲಸ ಕಾರ್ಯ ಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ಪ್ರತಿಯೊಂದು ಹಳ್ಳಿಯಲ್ಲಿ ನಮ್ ಭೀಮ ಮಾರ್ಗ ಓಡಾಡ್ಬೇಕು, ಭೀಮಾ ಶಕ್ತಿನ ನಾವು ಮಾಡಿಸ್ಬೇಕು. ಭೀಮಾ ಅಂದ್ರೆ ಯಾರು? ಬಾಬಾ ಸಾಹೇಬ್ರೆ, ಬೇರೆ ಯಾರು ಇಲ್ಲ. ಆ ಡಾಕ್ಟರ್ ಬಾಬಾ ಸಾಹೇಬ್ರು ನಮ್ಮನ್ನ ಸುಮಾರು ಅವರು ಒಂದು ಮಾತು ಹೇಳ್ತಾರೆ, ಆ ರಥನ ನಿಮ್ ಕೈ ಆದ್ರೂ ಎಳೀರಿ, ಆಗಿಲ್ಲ ಅಂದ್ರೆ ಅಲ್ಲೇ ಬಿಟ್ಟು ಬಿಡ್ರಿ ಅಂತ. ಆದ್ರೆ ಆ ರಥ ನಾವು ಇಲ್ಲಿ ಗಂಟೆ ಎಳ್ಕೊಂಡ್ ಬಂದಿದ್ದೀರಿ, ಮುಂದೆ ಎಳ್ಕೊಂಡ್ ಬರ್ತೀರಿ ಅಂತ ಹೇಳ್ತಾ ನಾನು ಈ ಸಭೆಯಲ್ಲಿ ಹೇಳ್ತೀನಿ. ಯಾಕಂದ್ರೆ ಆ ಋಣದಲ್ಲಿ ಬದುಕ್ತಾ ಇರೋರು ನಾವು. ನಾವು ಯಾವತ್ತು ಬಿಳು ಶಾಲು ಹಾಕೊಂಡು ಹಿಂದೆ ಒಂದ್ ಮಾತು ಮುಂದೆ ಒಂದ್ ಮಾತು ಮಾತಾಡಲ್ಲ. ಏನ್ ಮಾತಾಡಿದ್ರೆ ನಮ್ಮ ಹೃದಯದಿಂದ ಮಾತು, ನಾವು ಹೃದಯದಿಂದ ನಾವು ಜ ನಮ್ಮ ಕುಟುಂಬ ಅಂತೇಳಿ ನಾವು ಸಂಘಟನೆ ಮಾಡ್ತಾ ಇರೋದು. ಕೆಲವರು ಭಾಷಣ ಬಿಗಿಯೋದಲ್ಲ, ತಿರ್ಗಾ ಭಾಷಣ ಬಿಗಿತಾರೆ ಹಿಂದ್ಗಡೆ. ನನ್ನ ಇವತ್ತು ನಾವೇನು ಮ್ಯಾರೇಜ್ ಆಗಿದ್ರೋ ನಮ್ಮ ಹೆಂಡತಿ ಕೂಡ ನಾವು ತಾಯಿ ಅಂತ ತಿಳ್ಕೊಂಡಿರೋದು. ಆದ್ರೆ ಹೆಂಡತಿನ ಬಿಟ್ಟು ಎಲ್ಲೆಲ್ಲ ಒಂದ್ ಜಿಲ್ಲೆಗಳಲ್ಲಿ ಇನ್ನೊಂದ್ ಮನೆ ಇನ್ನೊಂದ್ ಮನೆ ಮಾಡ್ಕೊಂಡಿರೋರು ಬೇಜಾನ್ ಅವ್ರೆ. ಮನೆ ಬಿಟ್ಟು ಆಚೆ ಬಂದ್ರೆ ಕಾರಲ್ಲಿ ಕುತ್ಕೊಂಡು ರಾತ್ರಿ ಹನ್ನೆರಡು ಒಂದ್ ಗಂಟೆವರೆಗೂ ಜೊತೆಲಿ ಇಟ್ಕೊಂಡು ಎಲ್ಲೋ ಇದ್ದು ಹೋಗೋರವ್ರೆ. ಆ ಆ ಕಂತ್ರಿ ಕೆಲಸ ನಾವು ಮಾಡಕ್ ಬರಲ್ಲ, ಆ ಕೆಲಸ ನಮ್ಗೆ ಮಾಡಕ್ಕೂ ಬರಲ್ಲ. ಯಾಕಂದ್ರೆ ಎಲ್ಲಾರು ನಮ್ಮ ತಾಯಿ ತಂದೆ ನಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು ನಾವು ಸಂಘ ಕಟ್ತಾ ಇರೋದು. ಅದರಿಂದ ನಮ್ಮ ಹೆಣ್ಮಕ್ಳು ದಯವಿಟ್ಟು ಏನನ್ನ ಮನಸ್ಸು ನೋವಿದ್ರೆ ಕ್ಷಮಿಸಿ. ಮುಂದಿನ ದಿನದಲ್ಲಿ ನಮ್ಮ ಭೀಮ ಮಾರ್ಗ ಯಾವ ರೀತಿ ಕಟ್ಬೇಕನ್ನೋದು ಇದಾದ ನಂತರ ಎಲ್ಲಾ ಜಿಲ್ಲೆ ಸಂಚಾಲಕರು ಮಾತಾಡ್ಬೇಕಂತ ಅವಕಾಶ ಇದೆ. ಎಲ್ಲ ಬಂದಿರೋರು ಎಲ್ಲಾ ಜಿಲ್ಲೆಗಳವರು ಎಲ್ಲಾರು ಎರಡೆರಡು ನಿಮಿಷ ನಿಮ್ಮ ಹಂಚಿಕೆ ಹಂಚ್ಕೊಳ್ರಿ. ಯಾವ ರೀತಿ ನಾವು ಇರಬೇಕು, ಯಾವ ರೀತಿ ಮುಂದೆ ನಾವು ನಡ್ಕೊಂಡು ಹೋಗ್ಬೇಕು. ಏನು ಬಾಗಲಕೋಟೆ ಇಪ್ಪತ್ತಾರನೇ ತಾರೀಕು ಕಾರ್ಯಕ್ರಮಕ್ಕ ಎಷ್ಟು ಜನ ಸೇರಿಸ್ತೀರನ್ನೋ ಇಲ್ಲೇ ನಿರ್ಧಾರ ಆಗ್ಬೇಕು. ಯಾಕಂದ್ರೆ ನಾ ಬೆಂಗಳೂರಿಂದ ನಾನು ಯಾರನ್ನೂ ಕೇಳಲ್ಲ, ಆದ್ರೆ ನನ್ನ ಕುಟುಂಬ ಅಂತ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಎರಡು ಸಾವಿರ ಜನ ನಾ ಬಾಗಲಕೋಟೆಗೆ ಬರ್ತೀವಿ ಬೆಂಗಳೂರಿಂದ. ನೀವು ಆ ಭಾಗದಲ್ಲಿ ಒಂದು ಎಂಟು ಸಾವಿರ ಜನ ಸೇರಿದ್ರೆ ಎಲ್ಲ ಒಂದು ಹತ್ತು ಸಾವಿರ ಜನ, ಆ ಹತ್ತು ಸಾವಿರ ಜನಕ್ಕೂ ಊಟದ ವ್ಯವಸ್ಥೆ, ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಬಿರಿಯಾನಿ ಊಟನೇ ಮಾಡಿಸ್ತೀನಿ ನಾನು. ಯಾಕಂದ್ರೆ ಬಂದಿರೋ ಜನ ಯಾವತ್ತು ನೋವಿಂದ ಹೋಗ್ಬಾರ್ದು. ನಮ್ ಜನ ಖುಷಿಯಿಂದ ಖುಷಿಯಿಂದ ಮನೆಗೆ ಹೋಗ್ಬೇಕು, ಖುಷಿಯಿಂದ ಹೋರಾಟ ಮಾಡ್ಬೇಕು. ಸರ್ಕಾರಕ್ಕ ಬಾಗಲಕೋಟೆ ಕಾರ್ಯಕ್ರಮ ನಾವು ಶುರು ಹಚ್ಚಿದ್ರೆ ಇಡೀ ಸರ್ಕಾರ ಬೆಂಗಳೂರು ವಿಧಾನಸೌಧನೇ ಅದಿರ್ಬೇಕು. ಆ ರೀತಿ ಕಾರ್ಯಕ್ರಮ ಶುರು ಆಗ್ಬೇಕು. ಅನ್ನೋವರೆಗೂ ಯಾವ ಜಿಲ್ಲೆ ಕಾರ್ಯಕ್ರಮಗಳಿಲ್ಲ, ಎಲ್ಲ ಜಿಲ್ಲೆಗಳು ಮೀಟ್ ಮಾಡಕ ಎಲ್ಲ ಸ್ಟೇಟ್ ಲೀಡರ್ಗಳು ಹೋಗ್ಬೇಕು. ಯಾರು ಮನೆಗಳಲ್ಲಿ ಇರಬಾರ್ದು. ದಯವಿಟ್ಟು ಇವತ್ತು ಏನು ಇಲ್ಲಿ ಮೀಟಿಂಗ್ ಮುಗಿದ ನಂತರ ಯಾವ ಜಿಲ್ಲೆಗೆ ಹೋಗ್ಬೇಕು ಅಂತ ಪಟ್ಟಿ ಮಾಡ್ಕೊಡ್ರಿ. ಎಲ್ಲ ಒಂದು ತಿಂಗಳೊಳಗಡೆ ಪ್ರತಿಯೊಂದು ಜಿಲ್ಲೆಯಲ್ಲಿ.
ತಾಲೂಕು ಲೀಡರ್ಗಳು, ಹೋಬಳಿ ಲೀಡರ್ಗಳು, ಜಿಲ್ಲೆ ಲೀಡರ್ಗಳು, ಅವ್ರ ಜಿಲ್ಲೆಯಲ್ಲಿ ಒಂದ್ ನೀವು ಹಾಲು ಬುಕ್ ಮಾಡಬಾರ್ದು. ಎಲ್ಲ ಒಂದು ಮರದಡಿಲೆ ಕರೀರಿ, ಅಲ್ಲಿ ಬರ್ತೀವಿ ನಾವು. ಯಾರು ಹಾಲು ಬುಕ್ ಮಾಡಕ್ ಹೋಗ್ಬೇಡ್ರಿ. ಇನ್ನು ಎಲ್ಲೇನ ಹಾಲು ಬುಕ್ ಮಾಡಿದ್ರೆ ನಾನು ಹಾಲು ಒಳಗಡೆ ಬರೋದೇ ಇಲ್ಲ. ಎಲ್ಲ ಒಂದು ರಚ್ಚೆ ಕಟ್ಟೆಯಲ್ಲಿ ಕುಂತ್ಕೊಳ್ರಿ, ಇಲ್ಲ ಯಾವ್ದಾನ ಗೌರ್ಮೆಂಟ್ ಸ್ಕೂಲಲ್ಲಿ ಕುಂತ್ಕೊಳ್ರಿ, ಅಲ್ಲಿ ಬಂದು ಮೀಟಿಂಗ್ ಮಾಡ್ತೀವಿ ನಾವು. ಯಾವ ಯಾರು ಬೇಡ. ಹಳ್ಳಿ ಕಡೆ ಎಲ್ಲ ಒಂದು ಹಳ್ಳಿಯಲ್ಲಿ ನೀವು ಊಟ ಮಾಡಿಸ್ಕೊಡ್ರಿ, ನಮ್ಗೆ ಒಂದು ಲೋಟ ನೀರು ಇಲ್ಲ ಕೈಗೊಚ್ಚು ಅನ್ನ ಹಾಕಿ ಸಾಕು. ನೀವೆಲ್ಲಿ ನಿಮ್ ಕಷ್ಟ ಅಂತ ಬೀಳ್ಬೇಡ್ರಿ. ಜಿಲ್ಲೆ ಲೀಡರ್ ದಯವಿಟ್ಟು ನಮ್ಗೆ ನೋವಿಕ್ತಾರೆ, ಸ್ಟೇಟ್ ಲೀಡರ್ ಅಂತ ಮಾಡ್ರಿ, ನಿಮ್ ಕೈಯಲ್ಲಿ ನೀರ್ ಕೊಡ್ರಿ ಸಾಕು ನಮ್ಗೆ. ನೀವೆಲ್ಲೂ ಊಟ ಮಾಡಿಸ್ಕೊಡ್ರಿ. ಆ ಊಟ ಎಷ್ಟ್ ಜನ ಇದ್ರು ನಾನೇ ಊಟ ಕೊಡಿಸ್ತೀನಿ, ನಾನೇ ನಿಮ್ ಜೊತೆಯಲ್ಲಿ ಇದ್ದು ನಿಮ್ ಜೊತೆಯಲ್ಲಿ ಮಾತಾಡ್ಕೊಂಡು ನಾನು ಬರ್ತೀನಿ. ಏನು ನಾವು ಭೀಮಾವತಿಯಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಬುಕ್ಸ್ ಕೊಡ್ಬೇಕಂತಿದ್ರಿ. ಈ ಬುಕ್ಸು ಮೊನ್ನೆ ಪ್ರಿಂಟ್ ಆಯ್ತು, ಇಪ್ಪತ್ತಾರು ಇದರಲ್ಲಿ ಬಳ್ಳಾರಿವರೆಗೂ ಸರ್ ನಮ್ಗೆ ಕಳ್ಸಿಕೊಡ್ರಿ ಅಂದ್ರೆ ಆವಕ್ಕೆ ಇದಾಗಿತ್ತು. ಅದು ಲೇಟ್ ಆಗಿರೋದ್ರಿಂದ ಕಳ್ಸೋಕ್ಕಾಗಿಲ್ಲ. ಆಮೇಲೆ ಸ್ವಲ್ಪ ಪ್ರಾಬ್ಲಮ್ ಆದ್ಮೇಲೆ ಸುಮ್ಮನಾಗಿತ್ತು. ಸುಮಾರು ಒಂದು ಹದಿನೈದು ಸಾವಿರ ಬುಕ್ಸು ಪ್ರಿಂಟ್ ಆಗಿದೆ. ಇನ್ನು ಐವತ್ತು ಸಾವಿರ ಬುಕ್ಸು ಮುಂದಿನ ದಿನಗಳಲ್ಲಿ ಪ್ರಿಂಟ್ ಆಗ್ತೈತೆ. ಅದು ಭೀಮಾ ಮಾರ್ಗ ಅಂತೇಳಿ, ಭೀಮವಾದವಾಗಿ ಭೀಮಾ ಮಾರ್ಗ ಅಂತೇಳಿ ಬುಕ್ಸು ಪ್ರಿಂಟ್ ಆಗ್ತೈತೆ. ಪ್ರತಿಯೊಂದು ಜಿಲ್ಲೆಗೂ ಬುಕ್ಸು ನೆಕ್ಸ್ಟ್ ಜನವರಿ ಮೂರನೇ ತಾರೀಕು ಸಾವಿತ್ರಿ ಬಾಪುಲೆ ಹುಟ್ಟಿದಬ್ಬ, ಆ ದಿನಲ್ಲಿ ನಿಮ್ ನಿಮ್ ಜಿಲ್ಲೆಯಲ್ಲಿ ನೀವೆಲ್ಲರಿಗೂ ಬುಕ್ಸ್ ಕೊಡ್ಬೋದು. ಆ ಬುಕ್ಸ್ ಕಳ್ಸೋ ಕೆಲಸ ನಮ್ಮ ಜಿಲ್ಲಾ ಸಂಚಾಲಕರು ಬಾಬು ಅವರು, ಮಂಜು ಅವರು, ದಿವ್ಯವರು, ಆಮೇಲೆ ಸಾವಿತ್ರಕ್ಕ, ನಮ್ಮ ನಾಗವೇಣಕ್ಕನವ್ರು ಎಲ್ಲ ಏನ್ ನಮ್ಮ ಬೆಂಗಳೂರು ಟೀಮ್ ಇದ್ದಾರೋ ಅವರೆಲ್ಲ ನಿಮ್ ಜಿಲ್ಲೆಗೆ ಎಲ್ಲ ಬುಕ್ಸ್ ಕಳಿಸ್ಕೊಡ್ತಾರೆ. ಆಮೇಲೆ ನಾವು ಪ್ರತಿಯೊಂದು ಹಳ್ಳಿಗೂ ಫೋಟೋ ಕೊಡ್ಬೇಕಂತೇಳಿ ನಾನು ತೀರ್ಮಾನ ಹಾಕೊಂಡಿದ್ದೆ. ನಮ್ಮ ಬೆಂಗಳೂರು ಭಾಗದಲ್ಲಿ ಕೆಲವು ಕೋಲಾರ ಕಡೆ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಸ್ವಲ್ಪ ಕೊಟ್ಕೊಂಬಂದ್ರಿ. ಇವತ್ತು ಭೀಮವಾದನ ಬಿಟ್ಟು ನಾವು ಭೀಮ ಮಾರ್ಗ ಹೋಗ್ತಿರೋದ್ರಿಂದ ಕೆಲವು ಫೋಟೋಗಳು ಇರೋದ್ರಿಂದ ನಮ್ಮ ಜಿಲ್ಲಾ ಸಂಚಾಲಕರು ಕೊಡ್ಬೇಕು ಅಂತೇಳಿ ತಗೊಂಡ್ಬಂದಿದ್ದೀನಿ. ಮುಂದಿನ ದಿನದಲ್ಲಿ ಆ ಫೋಟೋಗಳು ಪ್ರತಿಯೊಂದು ಜಿಲ್ಲೆಗೂ ಫೋಟೋಗಳು ಕಳಿಸ್ತೀರಿ. ಯಾಕಂದ್ರೆ ನಮ್ಮ ದೇವರು ನಮ್ಮನೆ ನಮ್ಮನೆಗಿರ್ಬೇಕು ಅಂತ. ಯಾಕಂದ್ರೆ ಕೆಲವು ಹಳ್ಳಿಗಳ ಕಡೆ ಹೋದಾಗ ಕೆಲವು ಲೀಡರ್ಗಳ ಮನೆಗೆ ಬಾಬಾ ಸಾಹೇಬ್ ಫೋಟೋ ಇರಲ್ಲ. ಅದರಿಂದ ಈ ಮುಂದೆ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಅವರವ್ರ ಜಿಲ್ಲೆಯಲ್ಲಿ ಫೋಟೋಸು, ಮನೆಯಲ್ಲಿ ಲೀಡರ್ಗಳ ಮನೆಯಲ್ಲಿ ದಯವಿಟ್ಟು ನಮ್ಮ ಬಾಬಾ ಸಾಹೇಬ್ರ ಫೋಟೋ ಇರಬೇಕು. ಯಾಕಂದ್ರೆ ಇವತ್ತು ದೀಪಾವಳಿ ಬರ್ತೈತೆ, ನೆಕ್ಸ್ಟ್ ಉಗಾದಿ ಬರ್ತೈತೆ. ನಾವು ದೀಪಾವಳಿ ಉಗಾದಿ ಯಾವ ರೀತಿ ಮಾಡ್ತೀರೋ ಆ ರೀತಿ ನಾವು ಬಾಬಾ ಸಾಹೇಬ್ರನ್ನ ಅವರು ನಡೆದಂತ ದಾರಿಯಲ್ಲಿ ನಾವು ನಡಿಬೇಕಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಬಾಬಾ ಸಾಹೇಬ್ರು ಯಾರಂತ ಗೊತ್ತಿಲ್ಲದ ಜನ ನಾವು. ಆ ಬಾಬಾ ಸಾಹೇಬ್ರು ಗುರ್ತು ಮಾಡಿಕೊಟ್ಟವರು, ಆ ಬಾಬಾ ಸಾಹೇಬರು ಅವರೇ ನಮ್ಗೆ ದೇವರು ಅಂತ ನಾವು ನಂಬಿದ್ದಾರೆ. ಯಾಕಂದ್ರೆ ನಾನು ಯಶವಂತಪುರ್ಗೆ ತೊಂಬತ್ತೆಂಟರಲ್ಲಿ ಯಶವಂತಪುರ್ಗೆ ಕೆಲ್ಸಕ್ಕೆ ಹೋಗುವಾಗ ಮೈಸೂರು ಬ್ಯಾಂಕಲ್ಲಿ ಇವಾಗೆಲ್ಲ ರೋಡ್ಗಳಲ್ಲಿ ಬಂದ್ ಮಾಡಕ್ ಬಿಡ್ತಾ ಇಲ್ಲ, ಆವಾಗ ರೋಡ್ಗಳಲ್ಲೇ ಧರಣಿ ಮಾಡ್ತಾ ಇದ್ರು. ಆವಾಗ ಬ್ಲೂ ಫ್ಲಾಗ್ ಇಟ್ಕೊಂಡು ಶಾಲುಗಳು ಯಾರು ಹಾಕ್ತಾ ಇರಲ್ಲ, ಬ್ಲೂ ಫ್ಲಾಗ್ ಇಟ್ಕೊಂಡು ಬಾಬಾ ಸಾಹೇಬ್ರ ಫೋಟೋ ಇಟ್ಕೊಂಡು ಧರಣಿ ಮಾಡ್ತಾ ಇದ್ರು. ಅವಾಗ ಬಸ್ ಇಳಿದು ನಾನು ಕೆಲವ್ರನ್ನ ಕೇಳೇನಿ, ಇವ್ರು ಯಾರು, ಇವರು ಯಾವ ದೇವ್ರು ಇವರು ಅಂತ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳವರೆಲ್ಲ ಎಲ್ಲಾ ದೇವರ ಫೋಟೋಗಳು ಮನೆಗಳಲ್ಲಿದ್ವು. ನಾವು ಇವ್ರನ್ನ ಯಾವತ್ತೂ ನಮ್ಮ ಮನೆಗಳಲ್ಲಿ ನೋಡೂ ಇಲ್ಲ, ಎಲ್ಲೂ ಪೂಜೆಗಳಲ್ಲಿ ನಾವು ಗೊತ್ತಿರಲ್ಲ. ಅವಾಗ ಅಲ್ಲಿ ಹಿಡಿದು ಒಂದ್ ಐದು ನಿಮಿಷ ಅವ್ರ ಜೊತೆಲಿ ಕುಂತ್ಕೊಂಡಾಗ ಅವರು ನಮ್ಗೆ ಹಿರಿಯರು, ಅವ್ರ ಹೆಸರುಗಳು ಗೊತ್ತಿಲ್ಲ, ಅವರು ಈ ಟೈಮಲ್ಲಿ ಇಲ್ಲ ಅವರು. ಯಾಕಂದ್ರೆ ಅಂತವ್ರು ನಾವು ನೆನ್ಕೊಬೇಕು. ಅವರು ಅವಾಗ ಇವರು ಡಾಕ್ಟರ್ ಬಾಬಾ ಸಾಹೇಬ್ರು ಅಂತೇಳಿ ಇಡೀ ಭಾರತ ದೇಶದಲ್ಲಿ ಎಲ್ಲಾರ್ಗು ಮೀಸಲಾತಿ ತಂದ್ಕೊಟ್ಟವ್ರು ಅಂತೇಳಿ ನಮ್ಗೆ ಒಂದು ಫೋಟೋನ ನಾನು ಕೇಳಿದೆ, ನನ್ಗೆ ನನಗೊಂದು ಫೋಟೋ ಬೇಕು ಅಂತ. ಆವಾಗ ಅವರು ಒಂದು ಫೋಟೋ ಕೊಟ್ಟ ಮೇಲೆ ನಾವು ಭಕ್ತರಳ್ಳಿ ಅಂತೇಳಿ ನಮ್ಮ ಹುಟ್ಟದೂರು, ಅಲ್ಲಿಂದ ಅಂಬೇಡ್ಕರ್ ವಾದ ಶುರು ಮಾಡಿದ್ ನಾವು ತೊಂಬತ್ತೆಂಟರಲ್ಲಿ. ಅಂಬೇಡ್ಕರ್ ವಾದದಲ್ಲಿ ಕೆಲಸ ಮಾಡಿದ್ರೆ, ಭೀಮವಾದದಲ್ಲಿ ಕೆಲಸ ಮಾಡಿದ್ರೆ, ಇವತ್ತು ನಮ್ನೆಲ್ಲಾರು ಈ ಬೆಂಗಳೂರಲ್ಲಿ ಜನ ಕರ್ಕೊಂಡು ಹೋಗ್ಬೇಕಂದ್ರೆ ಕೋಲಾರ, ಆನೆಕಲ್ಲು ಒಂದು ತಾಯಿ ತಂದೆ ಮನೆ ಇದ್ದಂಗೆ. ಬೆಂಗಳೂರಿಂದ ಯಾರು ಜನ ಬರ್ತಾ ಇರಲ್ಲ. ಕೋಲಾರ, ಆನೆಕಲ್ಲು, ಆಮೇಲೆ ಬೆಂಗಳೂರು ಪೂರ್ವ ತಾಲೂಕು. ಏನಿಲ್ಲ ಅಂದ್ರೇನು ಸುಮಾರು ಐದು ಸಾವಿರ ಜನ ಬೆಂಗಳೂರಲ್ಲಿ ಸೇರೋರು. ಇವತ್ತು ಎಲ್ಲಾ ಸ್ಟೇಟ್ ಲೀಡರ್ ಆಗಿರ್ಬೋದು, ನಾವು ಆಗಿರ್ಬೋದು, ಅದು ಕೊಡುಗೆ ಯಾರಿಂದನಲ್ಲ, ಎಲ್ಲ ನಮ್ಮ ಜನ. ನಮ್ಮ ಏನ್ ಇವತ್ತು ಕುಂತಿದ್ದೀರಲ್ಲ, ನೀವಿದ್ರೇನೆ ನಾವು ನಾವು ಯಾರು ಯಾರಿಂದನೂ ಆಗಕ್ಕಾಗಲ್ಲ. ಅದರಿಂದ ಎಲ್ಲಾರು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ಹೋಗೋಣ. ಒಳ್ಳೆ ಕೆಟ್ಟ ಮನಸ್ಸುಗಳೆಲ್ಲ ಬಿಟ್ಟು ಇವತ್ತಿಂದ ನಾವು ಭೀಮ ಮಾರ್ಗನ ಇವತ್ತು ನಮ್ಮನೆ ಅಂತ ತಿಳ್ಕೊಂಡು ಎಲ್ಲಾರು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಮನೆಗೆ ಹೋಗಿ ನಾಳೆಯಿಂದ ಏನ್ ಮಾಡಬೇಕು, ಯಾವ ರೀತಿ ಓಡಾಡ್ಬೇಕು, ಹೆಂಗಿ ಚಳವಳಿ ಕಟ್ಬೇಕಂತ ತೀರ್ಮಾನ ತಗೊಳ್ರಿ ದಯವಿಟ್ಟು. ಇವತ್ತು ಎಲ್ಲ ಜಿಲ್ಲೆಯವರಿಂದ ಬಂದಿರೋದ್ರಿಂದ ನನ್ನ ಭೀಮವಂದನೆ ಹೇಳ್ತಾ, ನನ್ನ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ ಜೈ ಭೀಮ್, ಜೈ ಭಾರತ್ ಮಾತೆ.